ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಹುಡುಗರುಗಳು ಮತ್ತು ಹುಡುಗಿರುಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಇವ್ರುಗಳಿಗೆ ಏನು ಕೆಲಸ, ಇವ್ರ ಸಂಬಳ ಎಷ್ಟಿರುತ್ತೆ, ಯಾವ ಲೊಕೇಶನಲ್ಲಿ ಸಿಗುತ್ತೆ, ಯಾವ ಕಂಪ್ನಿನಲ್ಲಿ ಕೆಲಸ ಇದೆ, ಈ ಎಲ್ಲ ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ಜಾಬ್ಗೆ ನೀವು ಹೋಗೋದಕ್ಕೆ ಯಾವ ಥರದ ಹಣ ಏನು ಕೊಡೋದೇನು ಇರೋದಿಲ್ಲ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಒಂದು ಜಾಬ್ ಇನ್ಫಾರ್ಮೇಷನ್ನು ನಾನು ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಯಾಕೆ ಅಂದರೆ ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು, ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಈ ಚಾನಲಲ್ಲಿ ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ ಅವರೆಲ್ಲ ಈ ಚಾನಲ್ನ ಮರೀದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ರಿಲಯನ್ಸ್ ಕಂಪ್ನಿಯಲ್ಲಿ ಪಿಕ್ಕಿಂಗು, ಪ್ಯಾಕಿಂಗು ಮತ್ತು ಲೋಡಿಂಗು ಈ ಒಂದು ಕೆಲಸಗಳಿಗೆ ಹುಡುಗ ಮತ್ತು ಹುಡುಗಿರುಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಇಲ್ಲಿ ಲೋಡಿಂಗ್ ಕೆಲಸಕ್ಕೆ ಹುಡುಗರುಗಳು ಮಾತ್ರ ಲೋಡಿಂಗ್ ಕೆಲಸ ಮಾಡೋದು. ಲೋಡಿಂಗ್ ಕೆಲಸಕ್ಕೆ ಹುಡುಗರುಗಳು ಮತ್ತು ಪಿಕ್ಕರ್ ಪ್ಯಾಕರು ಕೂಡ ಹುಡುಗರುಗಳು ಮಾಡ್ತಾರೆ. ಹುಡುಗಿರುಗಳ ಕೈಲಿ ಏನಿದ್ರು ಪಿಕ್ಕರ್ ಪ್ಯಾಕರ್ ಕೆಲಸ ಮಾತ್ರ, ಲೋಡಿಂಗ್ ಕೆಲಸ ಏನು ಹುಡುಗಿರ ಕೈಲಿ ಮಾಡಿಸಲ್ಲ. ಈ ಒಂದು ಕೆಲಸಕ್ಕೆ ಎಜುಕೇಷನ್ ಬಂದು ಮಿನಿಮಮ್ 10th pass ಆಗಿರುವಂತಹ ಹುಡುಗ ಮತ್ತು ಹುಡುಗಿರುಗಳನ್ನ ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಇವ್ರುಗಳಿಗೆ ಸ್ಯಾಲ್ರಿನ ನೋಡೋದಾದ್ರೆ 15,000 ಸಂಬಳ, ಪ್ಲಸ್ ನಿಮಗಿಲ್ಲಿ ಇನ್ಸೆಂಟಿವು, PF, ESI. ಈ ಒಂದು ಜಾಬ್ ಆಲ್ ಓವರ್ ಬೆಂಗಳೂರು ಇರೋದ್ರಿಂದ ನಿಮ್ಗೆ ಎಲ್ಲಿ ನಿಯರೆಸ್ಟ್ ಈ ಒಂದು ರಿಲಯನ್ಸ್ ಕಂಪ್ನಿಗೆ ಇರುತ್ತೆ, ನೀವು ಅಲ್ಲಿ ಒಂದು ಜಾಬ್ ನೀವು ಮಾಡ್ಬೋದು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗ ಮತ್ತು ಹುಡುಗಿರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನಾದರೂ ಡೌಟ್ ಇದೆ, ಹೆಚ್ಚಿನ ಮಾಹಿತಿಗಳು ಬೇಕು ತಿಳ್ಕೊಂಡು ನಾನು ಏನು ಇನ್ಫಾರ್ಮೇಷನ್ಗಳು ಬಿಟ್ಟಿರ್ತೀನಿ ಆ ಇನ್ಫಾರ್ಮೇಷನ್ಗಳನ್ನ ನೀವೇ ನೇರವಾಗಿ ಅವರು ಕಾಲ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಈ ಒಂದು ಜಾಬ್ಗೆ ಜಾಯ್ನ್ ಆಗಿ. ಸೊ ಈ ಒಂದು ಜಾಬ್ ಆಲ್ ಓವರ್ ಬೆಂಗಳೂರು ಇರೋದ್ರಿಂದ ನಿಮ್ಗೆ ಎಲ್ಲಿ ನಿಯರೆಸ್ಟ್ ಇರುತ್ತೆ ಅಲ್ಲಿ ಒಂದು ಜಾಬ್ನ ನೀವು ಮಾಡ್ಬೋದು. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ ಯಾರಾದರೂ ಜಾಬ್ನ ಸರ್ಚ್ ಮಾಡ್ತಾಯಿದ್ರೆ ಅಂಥ ಹುಡುಗ ಮತ್ತು ಹುಡುಗಿರುಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಫ್ರೀಯಾಗಿ ಜಾಬ್ ಸಿಗಲಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.